ಸ್ನೇಹಿತರೆ, ಇಪ್ಪತ್ತು ವರ್ಷದ ಯುವತಿಯೊಬ್ಬಳು ತನ್ನ ಗಂಡನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಕೇಸು ದಾಖಲು ಮಾಡಿದ್ದಾಳೆ. ಇದು ನಡೆದಿರುವುದು ತಮಿಳುನಾಡಿನ ಅರಕೋಣಂ ಎಂಬ ಗ್ರಾಮದಲ್ಲಿ. ಆಕೆಯ ಗಂಡ ಡಿಎಂಕೆ ಪಕ್ಷದ ಯೂತ್ಸ್ ಕಾರ್ಯದರ್ಶಿಯಂತೆ ಮಾನ್ಗೆಟ್ಟವನು. ಅವನ ಹೆಸರು ಸೇವಾ ಸೆಯಲ್. ಒಳ್ಳೆ ಸೇವೆ ಮಾಡ್ತಾ ಇದ್ದಾನೆ ಕಣ್ರಿ ರಾಜಕಾರಣಿಗಳಿಗೆ ಇವನು. ಇವನು ರಾಜಕಾರಣಿಗಳಿಗೆ ಹುಡುಗಿಯರನ್ನ ಸಪ್ಲೈ ಮಾಡೋದೇ ಇವನ ಪ್ರಮುಖ ಕೆಲಸ. ಇದಕ್ಕೆ ಒಪ್ಪದೇ ಇದ್ರೆ ಅಮಾನುಷವಾಗಿ ಹಲ್ಲೆ ಮಾಡ್ತಾನಂತೆ. ಹಾಗಂತ ಯುವತಿಯೊಬ್ಬರು ಗಂಭೀರವಾದಂಥ ಆರೋಪ ಈತನ ಮೇಲೆ ಮಾಡಿದ್ದಾರೆ. ಅರಕೋಣಂ ಜಿಲ್ಲೆಯಲ್ಲಿ ಕಾಲೇಜಿಗೆ ಹೋಗುವ ಯುವತಿ ಮಾಡಿರುವ ಆರೋಪ ಇದೀಗ ದೇಶದ ಎಲ್ಲೆಡೆ ಸಂಚಲನ ಉಂಟು ಮಾಡಿದೆ. ಇದನ್ನೇ ಮುಂದಿಟ್ಟುಕೊಂಡು ಅಸ್ತ್ರವನ್ನಾಗಿ ಮಾಡಿಕೊಂಡ A I A D M K ಆಕ್ರೋಶ ವ್ಯಕ್ತಪಡಿಸಿದೆ. ಪಾಪ ಅವ್ರಿಗೂ ಕೆಲಸ ಇಲ್ವಲ್ಲ, ಈಗಾದ್ರೂ ಒಂದು ಕೆಲಸ ತಗೊಳ್ಳಿ. ಮತ್ತು ಈ ಸೇವಾ ಸೇಲ್ ಹುಡುಗಿ ಸಪ್ಲೈಯರ್ ವಿರುದ್ಧ ದೂರು ಕೊಟ್ಟರೆ ಯಾವ ಠಾಣೆಯಲ್ಲೂ ಪೊಲೀಸರು ದೂರು ದಾಖಲು ಮಾಡ್ತಾ ಇಲ್ವಂತೆ. ಓ, ನಾನು ಕರ್ನಾಟಕ ಒಂದೇ ಅನ್ಕೊಂಡೆ, ತಮಿಳುನಾಡು ಹಾಗೇನಾ? ದೂರು ಕೊಟ್ರೆ ಹತ್ಯೆ ಬೆದರಿಕೆ ಆಗ್ತಾನಂತೆ ಈ ಹೆಡ್ ಕ್ಯಾಚರ್ ಸೇವಾ ಸೆಯಲ್. ಪಾಪ ಆ ಹೆಣ್ಣು ಮಗಳು ಆ ಹೆಣ್ಣು ಮಗಳಿಗೆ ಈತನ ಭಯ, ಮೃಗದ ರೀತಿಯ ವರ್ತನೆ ಕಂಡು ತುಂಬಾ ಭಯಭೀತಳಾಗಿ ಮನೆಯಿಂದ ಹೊರಗೂ ಬರದಂತೆ ಆಗಿದೆ. ಕೊಟ್ಟಿರುವಂತ ಪರೀಕ್ಷೆ ಬರಿಬೇಕು, ಆಗ್ತಾ ಇಲ್ವಂತೆ. ನೀನು ದೂರು ಕೊಟ್ಟರೆ ಪೊಲೀಸರು ನನಗೇನು ಮಾಡಲ್ಲ, ಅವರೇ ನನಗೆ ಬೆಂಬಲ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಹೋಗಲೇ ಅಂತ ಹೇಳ್ತಾನಂತೆ. ಇದು ತಮಿಳುನಾಡು ಪೊಲೀಸರು ಈ ತಲೆ ಹಿಡುಕರಿಗೆ ಕೊಡ್ತಾ ಇರುವಂತ ಬೆಂಬಲನ? ಹಾಗಾದ್ರೆ ತಮಿಳುನಾಡು ಪೊಲೀಸರ ತಲೆ ಹಿಡುಕರು ಅನ್ನೋ ಅರ್ಥನ? ಅವನಿಗೆ ತಮಿಳುನಾಡಿನ ಎಜುಕೇಶನ್ ಮಿನಿಸ್ಟರ್ ಅನ್ಬಿಲ್ ಮಹೇಶ್ ಪೋಯಾ ಮೋಜಿ ಅನ್ನೋ ಜೊತೆ ತುಂಬಾ ನಿಕಟ ಸಂಪರ್ಕ ಇದೆಯಂತೆ. ಆತನ ಶಿಷ್ಯ ಅಂತೆ. ಆಕೆ ಆ ರೀತಿ ಹೇಳಿದ್ದಾಳೆ ಆ ಹುಡುಗಿನೇ. ಇದು ಇಶ್ಯೂ ಆಗ್ತಾ ಇದ್ದಾಗೆ ದೊಡ್ಡದಾಗುತ್ತೆ ಅನ್ನೋ ಭಯದಿಂದ ಪೊಲೀಸರು ಆತನನ್ನ ಅರೆಸ್ಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವನನ್ನ ಯಾವುದೋ ಯೂತ್ಸ್ ಕಾರ್ಯದರ್ಶಿ ವಿಭಾಗದಿಂದ ಕಿತ್ತು ಬಿಸಾಕಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ರಾಜಕೀಯವಾಗಿ ಬೆಳಿಬೇಕು ಅಂತಂದ್ರೆ ತಲೆ ಹಿಡಿಬಾರ್ದಪ್ಪ, ತಲೆ ಓಡಿಸ್ಬೇಕು, ತಿಳ್ಕೋ. ನಿಮ್ಮ ರಾಜ್ಯದ ಮತದಾರರಿಗೆ ನೀವೇನು ಸಂದೇಶ ಕೊಡ್ತಾ ಇದ್ದೀರಿ? ತಮಿಳುನಾಡಿನ ರಾಜಕೀಯ ಯಾವ ದಿಕ್ಕಿಗೆ ಸಾಗ್ತಾ ಇದೆ? ಇದು ತಮಿಳುನಾಡು ಒಂದೇ ಅಲ್ಲ, ಈ ದೇಶದ ರಾಜಕೀಯ ಯಾವ ದಿಕ್ಕಿಗೆ ಸಾಗ್ತಾ ಇದೆ? ಒಟ್ಟಾರೆಯಾಗಿ ಮತದಾರ ರಾಜಕಾರಣಿಗಳ ಮನೆಯ ಕುನ್ನಿಗಳಾಗದೆ, ನಾಯಿಗಳಾಗದೆ ಪ್ರಶ್ನಿಸುವ ಎದೆಗಾರಿಕೆಯುಳ್ಳ ಪ್ರಜಾಪ್ರಭುತ್ವದ ಪ್ರಬುದ್ಧ ಮತಗಾರರಾಗಬೇಕಾಗಿದೆ ಇವತ್ತು. ಆಗ ಮಾತ್ರ ಈ ದೇಶದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಬಹುದು.